ಈಗ ಸಮುದ್ರ ದಾಟಬಾರದು ಅಂತ ಹೇಳಿ, ಅದೆಲ್ಲ ಇಲ್ಲಿ ಕೂತವರು ಮಾಡಿದಂತಹ ಒಂದು ಕಲ್ಪನೆ ಅಷ್ಟೇ ಹೊರತಾಗಿ ಅದಕ್ಕೆ ಶಾಸ್ತ್ರದ ಆಧಾರ ಖಂಡಿತ ಇಲ್ಲ, ಎಲ್ಲೂ ಇಲ್ಲ.
ಇಲ್ಲ. ಓಕೆ.
ಏನಂದ್ರೆ ಈಗ ನಾವೇನು ಹೇಳ್ತೇವೆ, ಯಾಕಂದ್ರೆ ಮಕ್ಕಳು ಮನೆಯಲ್ಲಿದ್ದಾಗ ಆಟ ಆಡ್ಲಿಕ್ಕೆ ಹೋಗಬೇಡ ಅಂತ. ಯಾಕೆ? ಕಾರಣ ಇಷ್ಟೇ, ಅಲ್ಲಿ ಹೋದಾಗ ಯಾರ ಜೊತೆಗೆ ಆಟ ಆಡ್ತಾರೋ, ಯಾರ ಜೊತೆಗೆ ಅವರಿಗೊಂದು ಸಂಬಂಧ ಆಗ್ತದೋ, ಸಂಪರ್ಕ ಆಗ್ತದೋ, ಅವರೆಲ್ಲೋ ಹಾಳಾಗಿ ಹೋಗ್ತಾರೋ ಅನ್ನುವಂತಹ ಭಯ ಮಾತ್ರ. ಅದಕ್ಕೆ ಎಲ್ಲಾದ್ರೂ ಪ್ರಮಾಣ ಇದೆಯಾ? ಎಲ್ಲಿಯಾದ್ರೂ ಅಲ್ಲಿ ಮಕ್ಕಳು ಅಲ್ಲಿ ಹೋಗಿ ಆಟ ಆಡಬಾರದು ಅನ್ನುವಂಥದ್ದು ಇದೆಯಾ? ಇಲ್ಲ. ಅದೇ ರೀತಿಯಾದಂತಹ ಭಯ ನಮ್ಮ ಪೂರ್ವಿಕರಿಗೆ ಇತ್ತು. ಯಾಕಂದ್ರೆ ಕನ್ನಡ ನಾಡನ್ನು ಬಿಟ್ಟು ಆಚೆ ಒಂದು ಮುಂಬೈಗೆ ಹೋಗುದಾಗಲಿ ಅಥವಾ ಅದಕ್ಕಿಂತ ಆಚೆ ಹೋಗುದಾಗಲಿ ಕಲ್ಪನೆ ಮಾಡ್ತೇವೆ. ಆಗಿನ ಕಾಲದಲ್ಲಿ ಅದೇ ವಿದೇಶ ಅಲ್ವಾ? ಈಗ ಕಾಲ ಬೆಳೀತಾ ಇದ್ದ ಹಾಗೆ ನಮ್ಮವರೇ ಈಗ ಮುಂಬೈಗೆ ಹೋದ್ರೆ, ಡೆಲ್ಲಿಗೆ ಹೋದ್ರೆ ಅಲ್ಲಿಯೂ ಕನ್ನಡ ಸಂಘ ಇದೆ. ನೀವು ಅಮೆರಿಕಾದಂತಹ ದೇಶಗಳನ್ನು ನೋಡಿದ್ರೆ ಅಲ್ಲಿಯೂ ಕನ್ನಡ ಸಂಘ ಇದೆ. ಅದನ್ನೇ ಕಲ್ಪನೆ ಮಾಡಿ ಒಂದು 100 ವರ್ಷಗಳ ಹಿಂದೆ ಒಬ್ಬರಾದರೂ ಅಲ್ಲಿ ಕನ್ನಡಿಗರಿದ್ದಂತಹ ಒಂದು ಕುರುಹಾದರೂ ಇದೆಯಾ?
ಇಲ್ಲ.
ಇಲ್ಲ ಅಲ್ವಾ? ಆಗಿನ ಕಾಲಕ್ಕೆ ಅದು ಪ್ರಸ್ತುತ, ಈಗಿನ ಕಾಲಕ್ಕೆ ಇದು ಪ್ರಸ್ತುತ. ಅದನ್ನು ಕಂಡುಕೊಂಡವರು ಪೂಜ್ಯ ಸ್ವಾಮೀಜಿಯವರು. ಆದ್ದರಿಂದ ಇದೆಲ್ಲವೂ ಕೂಡ ಆ ಒಂದು ಸಂದರ್ಭ ಕಾಲಕ್ಕೆ ತಕ್ಕದಾದಂತಹ ಒಂದು ಒಂದು ನಂಬಿಕೆಗಳಷ್ಟು ಹೊರತಾಗಿ ಸಾರ್ವಕಾಲಿಕ ಅಲ್ಲ.
ಈ ಫುಲ್ ಇಂಟರ್ವ್ಯೂನ ನೀವು ಯೂಟ್ಯೂಬ್ ನಲ್ಲಿ ಅಲ್ಟ್ರಾ HD 4K ನಲ್ಲಿ ನೋಡಬಹುದು. ಜೊತೆಗೆ all leading platforms Spotify, Amazon Music, Google Podcast, Apple Podcast ನಲ್ಲಿ ಕೂಡ ಎಂಜಾಯ್ ಮಾಡಬಹುದು.